Good afternoon friends, ಇವತ್ತು ನಿಮ್ಮ ಜೊತೆ ಅಣ್ಣೆ ಸೊಪ್ಪಿನ ಸೊಪ್ಪಿನ ಹೆಸರಿನ ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಅಣ್ಣೆ ಸೊಪ್ಪು ನೀವೆಲ್ಲರೂ ನೋಡಿರ್ಬೋದು, ಮಾರ್ಕೆಟಲ್ಲಿ ಸಿಗೋದು ಕಷ್ಟ. ಹೊಲಗಳಲ್ಲಿ ಸಾಮಾನ್ಯವಾಗಿ ಈ ಸೀಸನ್ನಲ್ಲಿ ಸಿಗತ್ತೆ. ಅಣ್ಣೆ ಸೊಪ್ಪು ಸಿಕ್ಕರೆ ಖಂಡಿತವಾಗ್ಲೂ ಕೂಡ ಸೊಪ್ಪಿನ ಹೆಸರನ್ನು ಮಾಡಿ. ಈ ಸೊಪ್ಪಿನ ಹೆಸರನ್ನು ಮಾಡೋದಕ್ಕೆ ಈ ರೀತಿ ಅಣ್ಣೆ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ನಂತರ ಚೆನ್ನಾಗಿ ತೊಳೆದು ಬೇಯಿಸ್ಕೊಳ್ಬೇಕಾಗತ್ತೆ. ಮಣ್ಣೆಲ್ಲ ಹೋಗೋ ಹಾಗೆ ಸ್ವಚ್ಛವಾಗಿ ಸೊಪ್ಪನ್ನು ತೊಳ್ಕೊಂಡು ಆ ಸೊಪ್ಪು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಬೇಕು. ಹೆಚ್ಚು ನೀರು ಹಾಕ್ಕೊಂಡ್ರೆ ಸಾಂಬಾರು ಮುಂದೆ ತೆಳುವಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಆ ಸೊಪ್ಪು ಬೆಂದಿರೋ ನೀರನ್ನು ವೇಸ್ಟ್ ಮಾಡ್ದಲ್ಲೇ ಬಳಸ್ಕೊಳ್ಳೋದ್ರಿಂದ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಮತ್ತು ಅದು ಆ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಮತ್ತು ಹಸಿರು ಮೆಣಸಿನ್ಕಾಯಿನ ನಾನು 4 ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ಮಾಡ್ಕೊಳ್ತಿದ್ದೀನೋ ಆ ಪ್ರಮಾಣಕ್ಕೆ ಅನುಗುಣವಾಗಿ. ಹೆಚ್ಚು ಮಾಡ್ಕೊಳ್ಳೋರು ಜಾಸ್ತಿ ಮೆಣಸಿನ್ಕಾಯಿನ ಅವರ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಇಲ್ಲ ನಮ್ಗೆ ಹಸಿರು ಮೆಣಸಿನ್ಕಾಯಿ ಆಗೋದಿಲ್ಲ ಅಂತಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರು ಕೂಡ ಅದೇ ಟೇಸ್ಟ್ ಬರುತ್ತೆ, ಏನು ವ್ಯತ್ಯಾಸ ಆಗೋದಿಲ್ಲ. ಇವಿಷ್ಟನ್ನು ಕೂಡ ನೀಟಾಗಿ ಚೆನ್ನಾಗಿ ಸೊಪ್ಪು ಬೇಯೋಷ್ಟು ಬೇಯಿಸ್ಕೊಳ್ಬೇಕಾಗತ್ತೆ. ಸೊಪ್ಪು ಹದವಾಗಿ ಬೆಂದಿದೆ, ಸಾಕಿಷ್ಟು ಬೆಂದರೆ ತುಂಬ ಬೇಯಿಸೋದೇನು ಅವಶ್ಯಕತೆ ಇಲ್ಲ. ಮತ್ತು ಮೆಣಸಿನ್ಕಾಯಿ ಏನು ಹಾಕಿದ್ವಿ ಎಲ್ಲನೂ ಕೂಡ ಬೆಂದಿದೆ. ಈಗ ಸೊಪ್ಪು ಮತ್ತು ನೀರನ್ನು ಬಸ್ಕೊಂಡು ನೀರನ್ನು ಸಪ್ರೇಟ್ ಮಾಡಿ ಸೊಪ್ಪನ್ನು ಹಿಂಡಿಬಿಟ್ಟು ಇಟ್ಕೊಳ್ಬೇಕು. ಬೇಯಿಸ್ಕೊಂಡಿರೋಂತಹ ಸೊಪ್ಪನ್ನು ಬಸ್ಕೊಳ್ಳಿ. ಈ ರೀತಿ ಬಸ್ಕೊಂಡು ಸೊಪ್ಪನ್ನು ಹೀಗೆ ಲೈಟಾಗಿ ಹಿಂಡ್ಬಿಟ್ಟು ಒಂದು ಬೌಲ್ಗೆ ತೆಗೆದಿಟ್ಕೊಬಿಡಿ. ಈ ರೀತಿ ಕಲೆಕ್ಟ್ ಆಗಿರೋಂತಹ ನೀರಿಗೆ ನೆಕ್ಸ್ಟು ನಾವು ಸಾಂಬಾರನ್ನು ಮಾಡ್ಕೊಳ್ಳೋಣ. ಅಣ್ಣೆ ಸೊಪ್ಪಿನಿಂದ ಮಾಡುವಂತಹ ಸೊಪ್ಪಿನ ಹೆಸರಿಗೆ ರುಬ್ಕೊಬೇಕಾಗಿರುವಂತಹ ವಸ್ತುಗಳು: ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಉಂಡೆಯಷ್ಟು ಬಿಡಿಸಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಬೇಯಿಸಿಟ್ಕೊಂಡಿರುವಂತಹ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು. ಮತ್ತು ಈ ಅಣ್ಣೆ ಸೊಪ್ಪಿಂದ ಮಾಡುವಂತಹ ಸೊಪ್ಪಿನ ಹೆಸರಲ್ಲಿ ಮುಖ್ಯವಾದಂತಹ ವಸ್ತು ಮೊಸರು. ಈ ಮೊಸರನ್ನು ಬಳಸ್ಕೊಂಡು ಈ ಒಂದು ಸಾಂಬಾರನ್ನು ರೆಡಿ ಮಾಡಲಾಗುತ್ತೆ. ಈಗ ಈ ಎಲ್ಲ ವಸ್ತುಗಳನ್ನ ಹಾಕಿ ರುಬ್ಕೊಂಡು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ.
ಏನಾಯಿತು? ಮಸಾಲೆ ಈಗೇನು ತೋರಿಸ್ದೆ ಅದನ್ನೆಲ್ಲ ಹಾಕಿ ಈಗ ಹೀಗೆ ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದೀನಿ. ಈ ರುಬ್ಕೊಂಡಿರೋಂಥದ್ದನ್ನ ಈಗ ಸೊಪ್ಪು ಬೇಯಿಸಿ ಇಟ್ಕೊಂಡಿದ್ವಲ್ಲ ನೀರು, ಆ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು. ರುಬ್ಬಿಟ್ಕೊಂಡಂತಹ ಮಸಾಲೆಯನ್ನು ಹೀಗೆ ಸೊಪ್ಪನ್ನು ಬಸ್ಕೊಂಡಿರೋಂತಹ ನೀರಿಗೆ ಬೆರೆಸ್ಕೊಂಡ ನಂತರ ಈ ಮೊಸರು ತೊಗೊಂಡಿದ್ನಲ್ಲ ಅದನ್ನು ಸ್ವಲ್ಪ ಏನು ಬೀಟ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಒಡಕೊಡಕ್ ಥರ ಆಗುತ್ತೆ. ಮೊಸರನ್ನು ಕೂಡ ಈ ಸಾಂಬಾರಿಗೆ ಸೇರಿಸ್ಕೊಳ್ಬೇಕು. ಈಗಲೇ ನಮ್ಮ ಒಂದು ಸೊಪ್ಪಿನ ಹೆಸರು ರೆಡಿಯಾಗುತ್ತೆ. ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೀರಿ. ಅದಕ್ಕೆ ಈ ಸೊಪ್ಪನ್ನು ನಾವು ಹೀಗೆ ಉಂಡುಂಡೆ ಥರನೂ ಇಟ್ಕೊಳ್ಬಹುದು, ಆಗ ಬಡ್ಸೋದಕ್ಕೆಲ್ಲ ಈಸಿ ಆಗುತ್ತೆ. ಇಲ್ಲ ನಮ್ಗೆ ಉಂಡೆ ಬೇಡ, ನಮ್ಗೆ ಸ್ವಲ್ಪ ಸೊಪ್ಪಿಗೆಲ್ಲನೂ ಚೆನ್ನಾಗಿ ಟೇಸ್ಟೆಲ್ಲ ಇಟ್ಕೊಳ್ಳಿ ಅಂತಂದರೆ ಹೀಗೆ ಮಿಕ್ಸ್ ಕೂಡ ಮಾಡ್ಕೋಬೋದು. ಈಗ ನಮ್ಮ ಒಂದು ಸೊಪ್ಪಿನ ರೆಡಿ ಆಯಿತು ಫ್ರೆಂಡ್ಸ್. ಇದಕ್ಕೆ ಸೊಪ್ಪು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಒಂದ್ಸರಿ ಟೇಸ್ಟ್ ನೋಡಿ ಉಪ್ಪು ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ, ಇಲ್ದಿದ್ರೆ ಬೇಡ. ನಾನು ನೋಡಿದೆ ಇದು ಉಪ್ಪೆಲ್ಲ ಕರೆಕ್ಟಾಗಿದೆ. ಸೊ ನಮ್ಮ ಒಂದು ಹಳ್ಳಿಯ ಗ್ರಾಮೀಣ ಶೈಲಿಯ ಗ್ರಾಮೀಣ ಪ್ರದೇಶದಲ್ಲೇ ಮಾಡುವಂತಹ ಸೊಪ್ಪಿನೆಸರು ಸಿದ್ಧವಾಗಿದೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಸೂಪರ್ಬಾಗಿರುತ್ತೆ. ಈ ವಿಧಾನದಲ್ಲಿ ನಾವು ಮೊಸರು ಹಾಕಿ ಸೊಪ್ಪಿನೆಸರನ್ನು ಮಾಡ್ಕೊಳ್ಬಹುದು. ಈ ಜಾಗದಲ್ಲಿ ನಮಗೆ ಅಣ್ಣೆ ಸೊಪ್ಪು ಸಿಗ್ತಿಲ್ಲ ಅಂತ ಹೇಳಿದ್ರೆ ದಂಟಿನ ಸೊಪ್ಪಿಂದ ಕೂಡ ಈ ರೀತಿ ಸೊಪ್ಪಿನೆಸರನ್ನು ಮಾಡ್ಕೊಳ್ಬೋದು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು ಅಲ್ವಾ ಫ್ರೆಂಡ್ಸ್? ಈ ಮಾತು ಎಷ್ಟು ನಿಜ ಅಲ್ವಾ? ನೀವು ಅನ್ಕೋಬೋದು ಏನು ಯಾವಾಗಲೂ ಮುದ್ದೆ ತೋರಿಸ್ತಿರ್ತೀರಿ ಅಂತ ಹೇಳಿ. ನಮ್ಮ ರೈತಾಪಿ ವರ್ಗದ ಜನಗಳ ಮನೆಯಲ್ಲಿ ಮುದ್ದೆ ಅಲ್ಲದೆ ಇನ್ನು ಯಾವ್ದು ಇಷ್ಟ ಇರುತ್ತೆ ಹೇಳಿ? ರೈತಾಪಿ ವರ್ಗದಿಂದ ಬಂದಿರುವಂತಹ ಎಲ್ಲ ಜನರ ಒಂದು ಮೆಚ್ಚಿನ ಆಹಾರ ಮುದ್ದೆ ಅಂತಲೇ ಹೇಳಬಹುದು. ಗೌಡ್ರ ಮನೆಗಳಲ್ಲಂತೂ ಬೇರೆ ಏನು ಅಡುಗೆ ಆದರೂ ಆಗೋದಕ್ಕಿಂತನೂ ಸಪ್ಪೆಸರು ಸೊಪ್ಪಿನೆಸರು ಆಗಿದೆ ಅಂತ ಹೇಳಿದ್ರೆ ಬೇಗ ಊಟಕ್ಕೆ ಬರ್ತಾರೆ. ಒಟ್ಟಿನಲ್ಲಿ ತುಂಬ ರುಚಿಯಾದಂತಹ ಸೊಪ್ಪಿನೆಸರು ಸಿದ್ಧವಾಗಿದೆ. ಮುದ್ದೆ ಜೊತೆ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ಬೇರೆಯವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ, ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ತಪ್ಪದಿರ ಮರೀದಿರ ನನ್ನ ಒಂದು ಚಾನಲನ್ನು, ಸ್ನೇಹ ಸಂಗಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿಗೆ ಈ ಒಂದು ವ್ಲಾಗನ್ನು ಮುಕ್ತಾಯ ಮಾಡಿ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಉಪಯುಕ್ತವಾದಂತಹ ವ್ಲಾಗ್ನೊಂದಿಗೆ. ಹೋಗ್ಬರಲ್ಲ ಫ್ರೆಂಡ್ಸ್, ನೆಮ್ಮದಿಯಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ನಿಮ್ಮ ನಾಳಿನ ದಿನ ಶುಭವಾಗಿರಲಿ ಅಂತ ಹಾರೈಸ್ತೀನಿ. ಹೋಗ್ಬರಲಾ, ಬಾಯ್.